Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು SSC GD 2025 ಒಂದು ಅಫಿಷಿಯಲ್ ರಿಸಲ್ಟನ್ನು ನಿನ್ನೆ ನಾವು ನೋಡಿದ್ವಿ. ಫಿಸಿಕಲ್ಗೆ ಆಯ್ಕೆಯಾದಂತಹ ಅಭ್ಯರ್ಥಿಗಳ ಒಂದು ಶಾರ್ಟ್ ಲಿಸ್ಟನ್ನು ನಿನ್ನೆ ಬಿಡುಗಡೆ ಮಾಡಿದರು. ಇದರ ಒಂದು ಅಂದರೆ ಕಳೆದ ಬಾರಿ ಯಾವ ರೀತಿ ಮಾಡಿದ್ರು ಅಂತಂದರೆ, ರಿಸಲ್ಟ್ ಬಿಟ್ಟು ರಿಸಲ್ಟ್ಗಿಂತ ಮುಂಚಿತವಾಗಿ ಫೈನಲ್ ಕೀ ಆನ್ಸರ್ ಬಂದಿತ್ತು. ಬಟ್ ಈ ಬಾರಿ ಇನ್ನೂ ಸಹ ಫೈನಲ್ ಕೀ ಆನ್ಸರು ಸಹ ಬಿಟ್ಟಿಲ್ಲ, ಸ್ಕೋರ್ ಕಾರ್ಡ್ ಸಹ ಬಿಟ್ಟಿಲ್ಲ. ಇದು ಯಾವಾಗ ಬರುತ್ತೆ ಸ್ಕೋರ್ ಕಾರ್ಡು ಎಂಬುದನ್ನು, ಅದೇ ರೀತಿಯಾಗಿ ಫಿಸಿಕಲ್ ಯಾವಾಗಿರಬಹುದು. ಈಗ ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಫಿಸಿಕಲ್ಲು ಮತ್ತು ಫಿಸಿಕಲ್ ಜೊತೆಗೆ DME RME ಸಹ ಇರುತ್ತಾ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ವಿಡಿಯೋವನ್ನು ಕೊನೆಯವರೆಗೂ ನೋಡ್ತಾ ಹೋಗಿ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಒಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳೋದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ ಏನು ಕಾಣುತ್ತೆ ಅಲ್ಲಿ ನೀವು ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನಮ್ಮ ಬಳಗ ಎನ್ನುವಂತಹ ಒಂದು ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಈಗ SSC GD 2025ರ ಒಂದು ಸ್ಕೋರ್ ಕಾರ್ಡ್ ಯಾವಾಗ ಬರ್ಬೋದು, ಈ ಸ್ಕೋರ್ ಕಾರ್ಡಲ್ಲಿ ಏನೆಲ್ಲ ಇರುತ್ತೆ ಎಂಬುದನ್ನು ನೀವು ಮೊದಲಿಗೆ ತಿಳಿಬೇಕಾಗ್ತದೆ. ಸ್ಕೋರ್ ಕಾರ್ಡ್ ಬಂದುಬಿಟ್ಟು ಕಳೆದ ಬಾರಿ ಏನಾಗಿತ್ತಪ್ಪ ಅಂತಂದರೆ, ರಿಸಲ್ಟು 6:35ಕ್ಕೆ ಬಂದರೆ ಸ್ಕೋರ್ ಕಾರ್ಡು ಪ್ಲಸ್ಸು ಸ್ಕೋರ್ ಕಾರ್ಡು 6:30ರ ನಂತರ ರಿಸಲ್ಟ್ ಬಂದ ನಂತರವೇ ಬಂತು. But official final key answer ನಿಮಗೆ SSC GD ಅವರು ಫೈನಲ್ ಕೀ ಆನ್ಸರ್ ಸಹ ಬಿಡುಗಡೆ ಮಾಡ್ತಾರೆ. ಅದು 6 ಗಂಟೆಗೆ ಫೈನಲ್ ಕೀ ಆನ್ಸರ್ ಬಿಟ್ಟರೆ 6:30ಕ್ಕೆ ನಿಮ್ಮ ಒಂದು ರಿಸಲ್ಟನ್ನು ಬಿಟ್ಟರು, ಸ್ಕೋರ್ ಕಾರ್ಡ್ ಸಹ ಬಿಟ್ಟರು. ಬಟ್ ಈ ಬಾರಿ ಏನಾಯಿತು ಅಂತಂದರೆ ಬರೀ ರಿಸಲ್ಟ್ ಅಷ್ಟೇ ಬಿಟ್ಟಿದ್ದಾರೆ, ಫೈನಲ್ ಕೀ ಆನ್ಸರು ಸಹ ಬಿಟ್ಟಿಲ್ಲ ಮತ್ತು ಸ್ಕೋರ್ ಕಾರ್ಡ್ ಸಹ ಬಿಟ್ಟಿಲ್ಲ. ಬಟ್ ಏನು ಅಪ್ಡೇಟಪ್ಪ ಅಂತಂದರೆ ಒಂದು ಸ್ಕೋರ್ ಅಫಿಷಿಯಲ್ ಒಂದು ಫೈನಲ್ ಕೀ ಆನ್ಸರ್ನ ಒಂದು ಲಿಂಕ್ ಜನ್ರೇಟ್ ಆಗಿದೆ, ಬಟ್ ಅದು ಇನ್ನೂ ಆ್ಯಕ್ಟಿವ್ ಆಗಿಲ್ಲ. ಅದು ಇವತ್ತು ಅಂದರೆ 19/6/2025ಕ್ಕೆ ಆ್ಯಕ್ಟಿವ್ ಆಗಬಹುದು. ಓಕೆ, 19 ಅಲ್ಲ 20, ಈ 2 ದಿನಗಳು ಒಳಗೆ 100% ನಿಮ್ಮದು ಆಗುವಂತಹ ಚಾನ್ಸಸ್ ಇದೆ ಸ್ನೇಹಿತರೆ. ಈ ಒಂದು ಫೈನಲ್ ಕೀ ಆನ್ಸರ್ನ ಒಂದು ಲಿಂಕ್ ಜನ್ರೇಟ್ ಆಗುವಂಥದ್ದು. ಸ್ಕೋರ್ ಕಾರ್ಡ್ ಸಹ ನಿಮಗೆ ಶನಿವಾರದ ಒಳಗಡೆ ಅಥವಾ ಫೈನಲ್ ಕೀ ಆನ್ಸರ್ ಬಿಟ್ಟ ತಕ್ಷಣವೇ ನಿಮಗೆ ಸ್ಕೋರ್ ಕಾರ್ಡ್ ಸಹ ಬರುವಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಇನ್ನೇನು ಇವತ್ತು ಅಥವಾ ನಾಳೆಯಲ್ಲಿ ನಿಮಗೆ ಸ್ಕೋರ್ ಕಾರ್ಡನ್ನ ಸಹ ನೀವು ನೋಡ್ಬೋದು. ಓಕೆ, ಈ ರೀತಿಯಾಗಿ ಸ್ಕೋರ್ ಕಾರ್ಡ್ ಬಗ್ಗೆ ಒಂದು ಇರುವಂತಹ ಡೌಟು ಕ್ಲಾರಿಫೈ ಆಗಿದೆ ಅಂದ್ಕೊಳ್ತೀನಿ.
ನೆಕ್ಸ್ಟ್ ಬಂದ್ಬಿಟ್ಟು ಫಿಸಿಕಲ್. ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಏನಿದೆಪ್ಪ ಅಂತಂದರೆ PST and PET. ಅದಾ physical standard test and physical efficiency test ಎಲ್ಲರಿಗೂ ಗೊತ್ತಿದೆ. ಬಾಯ್ಸ್ಗೆ ಬಂದ್ಬಿಟ್ಟು 170 ಸೆಂಟಿಮೀಟರ್ ಇರಬೇಕು ಹೈಟು, ವೇಟು, ರನ್ನಿಂಗ್ ಅಷ್ಟೇ ಇರುವಂಥದ್ದು. ರನ್ನಿಂಗ್ ಬಂದ್ಬಿಟ್ಟು 5 km, ಅಂದರೆ 5 ಕಿಲೋಮೀಟ್ರು 24 ನಿಮಿಷದಲ್ಲಿ ಇರುವಂಥದ್ದು ಬಾಯ್ಸ್ಗೆ. ಇನ್ನು ಫೀಮೇಲ್ಸ್ಗೆ ಇರುವಂಥದ್ದು ಹೈಟು 157, ರನ್ನಿಂಗ್ ಬಂದ್ಬಿಟ್ಟು 1.6 km, 1.6 km running ಇದೆ. ಇದು ಬಂದ್ಬಿಟ್ಟು 8 ನಿಮಿಷ 30 ಸೆಕೆಂಡಲ್ಲಿ ನೀವು ಕಂಪ್ಲೀಟನ್ನು ಮಾಡಬೇಕು. ಇದು ಫೀಮೇಲ್ಗಿರುವಂತಹ ಒಂದು physical, PET and PST. ಈ ಬಾರಿ ನಿಮಗೆ RFID ಮೂಲಕ ಮಾಡುವಂತಹ ಸಾಧ್ಯತೆ ಹೆಚ್ಚಿರುತ್ತದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು DME RME, DME ಮತ್ತು RME. DME ಅಂತಂದರೆ ಡೀಟೇಲ್ ಮೆಡಿಕಲ್ ಎಕ್ಸಾಮಿನೇಷನ್, RME ಅಂತಂದರೆ ರಿವ್ಯೂ ಮೆಡಿಕಲ್ ಎಕ್ಸಾಮಿನೇಷನ್. ಕಳೆದ ಬಾರಿ ಏನು ಮಾಡಿದರು ಅಂತಂದರೆ ಸಮಯದ ಅಭಾವ ಇರುವ ಕಾರಣಕ್ಕಾಗಿ PET, PST and DME, RME and DV document verification ಈ ನಾಲ್ಕು ಪ್ರೊಸೆಸನ್ನು ಒಂದೇ ಸಾರಿ ಮಾಡಿದರು. ಬಟ್ ಈ ಬಾರಿ ಆ ರೀತಿ ಮಾಡ್ತಾರೋ ಇಲ್ಲ ಅಂತ ನೋಡಿದ್ರೆ ಈ ಬಾರಿಯೂ ಸಹ ಮಾಡುವಂತಹ ಸಾಧ್ಯತೆ ಇದೆ. ಯಾಕಪ್ಪ ಅಂತಂದರೆ ಈ ಬಾರಿಯ ಒಂದು ನೋಟಿಫಿಕೇಷನ್ನ ಒಂದು ಜಾಯ್ನಿಂಗ್ ಡೇಟ್ ಬಂದ್ಬಿಟ್ಟು ಸೆಪ್ಟೆಂಬರಲ್ಲಿ ಇರುವಂಥದ್ದು. ನಿಮ್ಮೊಂದು ಟ್ರೈನಿಂಗ್ ಜಾಯ್ನ್ ಆಗುವಂಥದ್ದು ಸೆಪ್ಟೆಂಬರ್. ಸೆಪ್ಟೆಂಬರ್ ಅಷ್ಟೊತ್ತಿಗೆ ನಿಮ್ಮ ಒಂದು ಈ ಒಂದು 2025ರ ಒಂದು SSCGD process ಏನಿದೆ ಅದನ್ನು ಕಂಪ್ಲೀಟಾಗಿ ಮುಗಿಸ್ಬೇಕು. ಆ ಒಂದು ಕಾರಣಕ್ಕಾಗಿ ಇರುವಂತಹ ಟೈಮ್ ಬಂದ್ಬಿಟ್ಟು ಜುಲೈ, ಆಗಸ್ಟ್ ಅಷ್ಟೇ. ಹಾಗಾಗಿ ನಿಮಗೆ ಈ ಬಾರಿಯೂ ಸಹ PET, PST and DME, RME ಒಂದೇ ಬಾರಿ ಮಾಡುವಂತಹ ಸಾಧ್ಯತೆ ಹೆಚ್ಚಿರ್ತದೆ. ಇದು ಯಾವಾಗಿರ್ಬೋದಪ್ಪ ಅಂತಂದರೆ ಜುಲೈಯಲ್ಲಿ ನಿಮಗೆ 100% ನೀವು ಫಿಸಿಕಲ್ನ ನೋಡ್ತೀರಾ. ಫಿಸಿಕಲು 100% ಜುಲೈಯಲ್ಲಿ ನಿಮಗೆ ಸ್ಟಾರ್ಟ್ ಆಗ್ತದೆ. ಇದರ ಬಗ್ಗೆ ಒಂದು ಅಪ್ಡೇಟ್ ಬಂದುಬಿಟ್ಟು ಜೂನಲ್ಲೇ ನೀವು ನೋಡಬಹುದು. ಜೂನ್ ಎಂಡಿಗೆ ಅಥವಾ ಜುಲೈ ಫಸ್ಟ್ ವೀಕಲ್ಲಿ ನಿಮಗೆ ಇದರ ಬಗ್ಗೆ ಒಂದು ಅಪ್ಡೇಟ್ ಬಂದ್ಬಿಟ್ಟು CRPF ವೆಬ್ಸೈಟಲ್ಲಿ ಬರ್ತದೆ. ಓಕೆ, ನೋಡಲ್ ಫೋರ್ಸ್ ಬಂದುಬಿಟ್ಟು CRPF. ಹಾಗಾಗಿ CRPF ವೆಬ್ಸೈಟಲ್ಲಿಯೇ ನೀವು ಇದರ ಬಗ್ಗೆ ಅಪ್ಡೇಟನ್ನು ನೋಡ್ಬೋದು. ಫಿಸಿಕಲ್ ಬಂದ್ಬಿಟ್ಟು ಜುಲೈಯಲ್ಲೇ ಇರ್ತದೆ ಸ್ನೇಹಿತರೆ. ಹಾಗಾಗಿ ಇದರ ಸ್ಕೋರ್ ಕಾರ್ಡ್ ಸಹ ಇವತ್ತು ಅಥವಾ ನಾಳೆಯಲ್ಲಿ 2 ದಿನದ ಒಳಗಡೆ 100% ಬರ್ತದೆ. ಅಲ್ಲಿವರೆಗೂ ನೀವು ವೇಟ್ ಮಾಡ್ಬೋದು. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching. Jai Hind.